ಸ್ನೇಹಿತರೆ, ಇತ್ತೀಚಿನ ಸಾಮಾಜಿಕ ಜಾಲತಾಣಗಳಲ್ಲಿ ಇವಾಗ ಪಾಕಿಸ್ತಾನ ಡ್ರೋನ್ಸ್ ಇಂಡಿಯಾ ಮೇಲೆ ದಾಳಿ ಮಾಡಿವೆ ಅಂತ ಸುದ್ದಿ ಸಮೇತ ಇವಾಗ ಹರಡ್ತಾ ಇದೆ. ಇದು ನಿಜಾನ, ನಿಜವಾಗ್ಲೂ ಡ್ರೋನ್ ದಾಳಿ ಮಾಡಿದೆಯಾ ಎಂಬುದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ ಸ್ನೇಹಿತರೆ. ಇದು ಪಾಕಿಸ್ತಾನದ ಭಾರತ ಮೇಲೆ 5 ಡ್ರೋನ್ ದಾಳಿ ನಿಜವಾಗ್ಲೂ ಮಾಡಿದೆ. 5 ಡ್ರೋನ್ ದಾಳಿ ಅಂತಲ್ಲ, 5 ಡ್ರೋನ್ಗಳು ಕಾಣಿಸಿಕೊಂಡಿವೆ. ಮತ್ತು ಇದು ನಾವು ಫಸ್ಟು ನಮ್ಮ ಆಪರೇಷನ್ ಸಿಂಧೂರ್ ಯಾವ ರೀತಿ ಸಕ್ಸಸ್ಫುಲ್ ಆಗಿ ಮಾಡಿದ್ರಿ ಅದೆಲ್ಲರಿಗೂ ಗೊತ್ತೇ ಐತೆ. ನಾವು ಆಪರೇಷನ್ ಸಿಂಧೂರ್ ಮಾಡಬೇಕಾದ್ರೆ ಡ್ರೋನ್ ಅಟ್ಯಾಕ್ ಸಮೇತ ಪಾಕಿಸ್ತಾನವರು ಮಾಡಿದ್ರು, ಅದು ಚೈನಾ ಕೊಟ್ಟಿರೋ ಡ್ರೋನ್ಸ್ ಸಮೇತ ಮಾಡಿದ್ರು. ಅದರಲ್ಲಿ ನಮ್ಮ ಡಿಫೆನ್ಸಿಂಗ್ ಸಿಸ್ಟಮ್ ಯಾವ ರೀತಿ ಒಡೆದು ಉರುಳಿಸಿತೋ ಅದೆಲ್ಲರಿಗೂ ಗೊತ್ತಾಯಿತು. ಆದರೆ ಅಷ್ಟು ದಿನಗಳೆಲ್ಲ ಆಗೋಯಿತು, ಅದೆಲ್ಲ ಆಪರೇಷನ್ ಸಿಂಧೂರು ಎಲ್ಲ ಆಗೋಯಿತು. ಮತ್ತೆ ಮೊನ್ನೆ ತಿರ್ಗಾ ಡ್ರೋನ್ಸ್ ಅಟ್ಯಾಕ್ ಸಮೇತ ನಡೆದಿದೆ. ಅಟ್ಯಾಕ್ ಅಂದರೆ ಕಾಣಿಸಿಕೊಂಡಿದ್ದೀವಿ. ಅದು ಒಂದೇ ಪ್ಲೇಸಲ್ಲಿ, ಒಂದೇ ಟೈಮಲ್ಲಿ ಬೇರೆ ಬೇರೆ ಜಾಗದಲ್ಲಿ ಸಮೇತ ಡ್ರೋನ್ಸ್ಗಳು ಕಾಣಿಸ್ಕೊಂಡಿದ್ದೀವಿ. ಅದು ಒಂಥರ ಕೆಂಪುಗ ಕಾಣಿಸ್ಕೊಂಡಿದೆ, ಒಂಥರ ಕೆಂಪು ಬೆಳಕು ಥರ ಕಾಣಿಸ್ಕೊಂಡಿದೆ. ಅವು ಡ್ರೋನ್ ಅಲ್ದಿರೆ ಇನ್ನೇನಲ್ಲ, ಅದು ಕನ್ಫರ್ಮ್ ಆಗಿ ಡ್ರೋನ್ಸ್. ಅವು ಯಾಕೆ ಬಂದವು, ಏನೇನು ಆಯಿತು, ಅದು ಯಾರು ಕಳಿಸಿದ್ರು ಸಮೇತ ನೋಡೋಣ ಸ್ನೇಹಿತರೆ. ಇದು ಮೇನಾಗಿ ಪಾಕಿಸ್ತಾನ 5 ಡ್ರೋನ್ ನಮ್ಮ ಅದೇ ಜಮ್ಮು ಕಾಶ್ಮೀರೆಲ್ಲ ಬಾರ್ಡ್ರಲ್ಲಿ ಡ್ರೋನ್ಗಳು ಕಾಣಿಸ್ಕೊಂಡಿದ್ದಾವೆ. ಅದೇ ನಮ್ಮ ಡಿಫೆನ್ಸ್ ಸಿಸ್ಟಮು ಎಲ್ಲ ಅಲರ್ಟ್ ಆಗಿ ಫೈರಿಂಗ್ ಸ್ಟಾರ್ಟ್ ಮಾಡೋಕ್ಕವ್ರೆ, ಅವು ಆ ಭಯಕ್ಕೆ ಓಡೋಗಿದ್ದಾವೆ ಒಂಥರ. ಸ್ನೇಹಿತರೆ, ನಾವು ಈ ನೋಡೋಣ, ಪಾಕಿಸ್ತಾನದಿಂದ 5 ಡ್ರೋನ್ಗಳು ಭಾರತ ಕಡೆ ಭಾಗದಂತ ಬಂದಿವೆ ಎಂಬ ಮಾಹಿತಿ ಹರಡ್ತಾನೆ ಇದೆ. ಅದು ಬಂದಿದೆ ಡ್ರೋನ್ಗಳು ಭಾರತದ ಗಡಿ ಪ್ರದೇಶಗಳಲ್ಲಿ ಸೇನಾ ವಲಯಗಳ ಹತ್ತಿರ ಸಮೇತ ಅದು ಬಂದಿದೆ, ಕಾಣಿಸಿಕೊಂಡಿವೆ ಎಂಬ ವರದಿಗಳು ಸಮೇತ ಅವರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾದ ವಿಷಯ ಸಮೇತ ಇದೆ. ಇವುಗಳು ಒಂಥರ 5 ಡ್ರೋನ್ ಸಮೇತ ಅಟ್ಯಾಕು ಒಂಥರ ಕನ್ಫರ್ಮ್ ಆಗಿ ಫೈರ್ ಮಾಡವ, ಅದೇನು ಡೀಟೇಲ್ ಆಗಿಲ್ಲ. ಮತ್ತು ಅವು ಕೆಲವು ವಸ್ತುಗಳನ್ನು ಸಪ್ಲೈ ಮಾಡವೆ ಎಂಬ ವರದಿಗಳು ಸಮೇತ ಬಂದಿವೆ. ಆ ಡ್ರೋನ್ಸ್ ಕೆಲವರು ಬೇರೆ ಈ ಉಗ್ರರುಗಳು ಇರುವ ಪ್ಲೇಸ್ಗಳಿಗೆಲ್ಲ ಹೋಗಿ ಮೋಸ್ಟ್ಲಿ ಟೆಲಿಫೋನು, ಬುಲೆಟ್ಸು, ಇನ್ನೂ ಏನೇನೋ ಅದು ಇನ್ನೂ ಕನ್ಫರ್ಮ್ ಆಗಿ ಏನೇನು ಸಪ್ಲೈ ಮಾಡಿತ್ತೋ, ಯಾರ್ಯಾರಿಗೆ ಏನೇನು ಕೊಟ್ಟೈತೋ ಅದು ಯಾರಿಗೂ ಇನ್ನೂ ಏನೂ ಗೊತ್ತಿಲ್ಲ. ಒಟ್ನಾಗ ಬಂದು ಏನೋ ಸಪ್ಲೈ ಮಾಡೈತೆ ಅಂತ ಎಂಬ ಸಮೇತ ಯಾರೋ ಕುತ್ಕೊಂಡು ಇದನ್ನು ಆಪರೇಷನ್ ಮಾಡಿರಿ. ಇದು ಚಿಕ್ಕ ವಿಷಯನ ಇಲ್ಲ ನಮ್ಮ ಡಿಫೆನ್ಸಿಂಗ್ ಪವರ್ನ ಚೆಕ್ ಮಾಡೋದಕ್ಕೋಸ್ಕರ ಆದರೂ ಅವರು ಯಾವ ರೀತಿ ಅಲರ್ಟ್ ಆಗಿ ಯಾವ ರೀತಿ ಕೆಪಾಸಿಟಿ ಐತಾ ಅಂತ ಚೆಕ್ ಮಾಡೋದಕ್ಕೆ ಏನಾದರೂ ಡ್ರೋನ್ ಬಿಟ್ರಾ, ಅದು ಏಕೆ ಬಿಟ್ಟರು ಅದು ಇನ್ನೂ ಯಾರಿಗೂ ಗೊತ್ತಿಲ್ಲ. ಒಟ್ಟಾಗಿ ಅವ್ರು ಬಂದೈತೆ ಅಂದರೆ ಡ್ರೋನ್ ಅಟ್ಯಾಕ್ ಆಗೈತೆ. ಅದನ್ನು ನಮ್ಮ ಇಂಡಿಯಾ ಮೊದಲೇ ಹೇಳ್ಬೇಕಾ, ಡಿಫೆನ್ಸ್ ಸಿಸ್ಟಮ್ ಯಾವ ರೀತಿ ಅಲರ್ಟ್ ಆಗಿರ್ತೈತೆ. ಆ್ಯಂಟಿ ಡ್ರೋನ್ ಟೆಕ್ನಾಲಜಿ ನಮ್ಮ ದೇಶದಲ್ಲಿ ಸಮೇತ ಇವಾಗ ಭದ್ರತಾ ವ್ಯವಸ್ಥೆಯಲ್ಲಿ ಸಮೇತ ಅವರಿಗೆ ನಾವು ಹೆಚ್ಚಾಗೇ ಇದ್ದೀರಿ. ನಾವು ಅವರು ಚೀನಾ ಅವ್ರು ಕೊಟ್ಟಿರೋದು ಯಾವಾಗ ಹೊರಡು ಉದಿಸ್ಬಿಟ್ಟೈತೆ, ಒಂದು ಸಿಗಾಕೊಂಡೈತೆ. ಅದರಲ್ಲಿ ಎಂಕ್ವೈರಿ ಸಮೇತ ಮಾಡ್ತಾ ಇದ್ದಾರೆ, ತನಿಖೆ ನಡೆಸ್ತಾ ಇದ್ದಾರೆ. ಅದರಲ್ಲಿ ಏನೇನು ಯಾಕೆ ಬಂತು, ಯಾರು ನಡೆಸ್ತಾ ಇದ್ದಾರೆ, ಅದು ಇನ್ನೂ ಏನನ್ನು ಗೊತ್ತಿಲ್ಲ. ಅದು ಯಾಕೆ ನಮ್ಮ ಇಂಡಿಯಾಕ್ಕೆ ಬಂದವ ಡ್ರೋನುಗಳು, ಯಾಕೆ ಡೆಲಿ ಮಾಡವ ಗೊತ್ತಿಲ್ಲ. ನಮ್ಮ ಇಂಡಿಯಾದ ಇವಾಗ ವ್ಯವಸ್ಥೆ, ಭದ್ರತಾ ವ್ಯವಸ್ಥೆ ಬಗ್ಗೆ ಒಂದು ಸತಿ ನೋಡೋಣ ಸ್ನೇಹಿತರೆ. ಭಾರತ ಈಗಾಗಲೇ ಡ್ರೋನ್ ಬೆದರಿಕೆ ಬಗ್ಗೆ ತುಂಬ ಎಚ್ಚರಿಕೆಯಲ್ಲಿ. ಒಂಥರ ನಾವು ಆಪರೇಷನ್ ಸಿಂಧೂರಲ್ಲಿ ಯಾವ ರೀತಿ ಹೊರಳು ಉದುರಿಸ್ಬಿಟ್ರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಮ್ಮ ಡಿಫೆನ್ಸಿಂಗ್ ಸಿಸ್ಟಮ್ ಇನ್ನು ನೋಡೋದಾದರೆ anti drone technology, radio surveillance ಐತೆ ನಮ್ಮ ಹತ್ರ. ಏರ್ ಡಿಫೆನ್ಸ್ ಸಿಸ್ಟಮ್ ಮನೆ ಇವಾಗ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಆ ಡ್ರೋನ್ಗಳನ್ನ ಹೊಡೆದಾಕಿದ್ರಿ. ಮತ್ತು 24x7 border monitoring ಸಮೇತ ನಡೀತಾ ಇದೆ. ಇದು ಒಂಥರ ಅನುಮಾನಾಸ್ಪದ ಡ್ರೋನ್ ಕಂಡು ಬಂದರೆ ಅವು ತಕ್ಷಣವೇ ಟ್ರ್ಯಾಕ್ ಮಾಡಾಕ್ತವೆ, ನ್ಯೂಟ್ರಲೈಸ್ ಮಾಡಿ ಸಾಮರ್ಥ್ಯ ಸಮೇತ ನಮ್ಮ ಭಾರತಕ್ಕಿದೆ. ಅವೆಂಥ ಸಮೇತ ರೇಡಿಯೇಷನ್ ಸಮೇತ ಇಲ್ದಿರೋ ಕಾಣಿಸದೇ ಇರೋ ಡ್ರೋನ್ಸ್ಗಳು ಏನೇ ಬರಲಿ ಸಮೇತ ನಮ್ಮ ಇಂಡಿಯಾ ಇವು ಡಿಫೆನ್ಸ್ ಸಿಸ್ಟಮ್ ಹೊಡೆದಾಗ್ತೈತೆ. ಅದರ ಪಾಕಿಸ್ತಾನ ಸಂಬಂಧಗಳ ಹಿನ್ನೆಲೆಯಲ್ಲಿ ನೋಡೋದಾದರೆ ಹಿಂದಿನ ವರ್ಷದಲ್ಲಿ ಈ ಡ್ರೋನ್ಸ್ ಮೂಲಕ ಒಂಥರ ಏನೋ ಅಟೆಂಪ್ಟ್ಸು, ಗುಪ್ತರ ಚಟುವಟಿಕೆಗಳಿಗೆ ಏನೋ ಸಪ್ಲೈ ಮಾಡೋದು ಅವೆಲ್ಲ ಮಾಡ್ತಾ ಇತ್ತಂತೆ. ಆದರೆ ಇನ್ನೂ ಏನೇನಾಗೈತೋ ಅದು ಇನ್ನೂ ಏನು ದಾಳಿ ಆಗೈತೆ ಅಂತ ಏನು ಸಮೇತ ಹೇಳಿಲ್ಲ. ಇನ್ನು ವರದಿಗಳ ಸಮೇತ ಅವರು ಅಟ್ಯಾಕ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ನೂ ಏನೇನಾಗ್ತಾ ಇದೆ ಎಂಬುದನ್ನು ಇನ್ನೂ ಡೀಟೇಲಾಗಿ ಹೇಳ್ತಾರೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಡೀಟೇಲಾಗಿ ನಾವು ಮಾತಾಡ್ಕೊಳ್ಳೋಣ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ನೀವು ಯಾವ್ದು ನಮ್ಮ ಚಾನಲನ್ನು ಹೊಸಬ್ ನೋಡ್ತಾ ಇದ್ದರೆ ತಕ್ಷಣವೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. Thank you.